ಹಾವಿಗೆ ಹಾಲೆರೆಯುವ ಭಾರತೀಯರ ನಂಬಿಕೆಗಳಿಗೆ ಮೌಢ್ಯ ಅನ್ನೋ ಪಟ್ಟ ಕಟ್ತೀರೇನೋ? ಮೂಢನಂಬಿಕೆಗಳ ಮೂಢರು ಅಂತೀರೇನೋ? ನಿಮ್ಮಂಥ ಮುಟ್ಟಾಳರಿಗೆ ಮೆಟ್ಟು ತಗೊಂಡು ಮಾರಿ ಮಾರಿಗೆ ಹೊಡೆದು ದುರ್ಗಪ್ಪನ ತೇರಿನ ಚಕ್ರದ ಗಾಲಿಗೆ ಕಟ್ಟಿ ಹೊಡಿಬೇಕು ಅನ್ನುವಷ್ಟರ ಮಟ್ಟಿಗೆ ಕೋಪ ಬರ್ತಿದೆ ನನಗೆ. ಹೌದು, ನಮ್ಮವರು ಹಾವಿಗೆ ಹಾಲೆರೆದಿದ್ದು ನಿಜ. ವಾಹನಗಳಿಗೆ, ಮನೆಗಳಿಗೆ ದಾರದಲ್ಲಿ ನಿಂಬೆಹಣ್ಣು, ಬೆಳ್ಳುಳ್ಳಿ, ಮೆಣಸಿನಕಾಯಿಯನ್ನು ಕಟ್ಟುತ್ತಿದ್ದುದು ನಿಜ. ಅದಕ್ಕೊಂದು ವೈಜ್ಞಾನಿಕ ಕಾರಣ ಇತ್ತು. ಪುರಾತನ ಕಾಲದಲ್ಲಿ ಅವೆಲ್ಲವನ್ನ ತಿಳಿದುಕೊಂಡಾಗಿತ್ತು. ವಿಜ್ಞಾನ ವಿಜ್ಞಾನ ಅಂತ ಇವಾಗ ಮೆಚುರಿಟಿ ತಗೊಂಡು ಸ್ಟೋವ್ ಮ್ಯಾಲಿನ ಬಾಂಡ್ಲಿಯೊಳಗ ಬಿಸಿಯಾದ ಚೈಲ್ಡ್ ಚಪಾತಿಗಳೇ, ನಿಮಗೇನು ಗೊತ್ತು ಯಾವುದರಿಂದ ನಿಜವಾಗಿ ಹಾನಿಯಾಗುವುದೆಂದು? ಮನುಷ್ಯನ ಮಾನಸಿಕ ಕಾಯಿಲೆಗಳಿಗೆ ಮದ್ದೇ ಇಲ್ಲ ಎನ್ನು ವೈಜ್ಞಾನಿಕ ಲೋಕಕ್ಕೆ ಸವಾಲೆಸೆಯುವಂತೆ ಮಾನಸಿಕ ವ್ಯಕ್ತಿ ದೇವಸ್ಥಾನಕ್ಕೆ ಹೋದರೆ ಭಕ್ತಿಯಿಂದ ತಲೆಬಾಗುತ್ತಾನೆ, ಕೈ ಮುಗಿಯುತ್ತಾನೆ ಅಂದರೆ ಅದರ ಅರ್ಥ ದೇವರು ಇರುವ ಕುರುಹನ್ನು ನಾವು ನಂಬಿರುವ ರೀತಿ, ಅದೇ ಭಾರತೀಯರ ಭಕ್ತಿ. ವಿಜ್ಞಾನ ಕಂಡುಹಿಡಿದಿದ್ದು ಅಣುಬಾಂಬ್ನ. ಇದು ಒಂದು ಸಾಧನೆ. ಹಿರೋಶಿಮಾ ನಾಗಾಸಾಕಿ ಮೇಲೆ ಅದು ಬಿದ್ದಾಗ ಲಕ್ಷದಲ್ಲಿ ಜನ ಕ್ಷಣಾರ್ಧದಲ್ಲಿ ಸತ್ತು ಹೋದ್ರು. ಇಂದಿಗೂ ಕೂಡ ಅಲ್ಲಿ ಹುಟ್ಟುವ ಮಕ್ಕಳು ಕಾಲಿದ್ರೆ ಕೈಯಿಲ್ಲ, ಕೈಯಿದ್ರೆ ಕಾಲಿಲ್ಲ, ಕಣ್ಣಿಲ್ಲ, ಕಿವಿ ಕೇಳಿಸಲ್ಲ. ಇಂಥ ಅನಾಹುತವನ್ನು ಕಂಡು ಜಗತ್ತೇ ದಂಗಾಗಿ ಹೋಯಿತು. ಯಾರು ಮಾಡದಂತಹ ಕ್ರೂರತನವನ್ನ ಮಾಡಿ ಹೋಯಿತು. ಯಾರು ಕ್ಷಮಿಸಲಾರದಂತಹ ಘಟನೆಯನ್ನ ನೋಡಿದ ಮೇಲೆ ಅದು ನಿಮಗೆ ಅದ್ಭುತ ವಿಜ್ಞಾನದ ವಿಸ್ಮಯ. ಭಾರತೀಯ ಮೂಢನಂಬಿಕೆಯಿಂದ, ಭಾರತೀಯರ ದೇವಸ್ಥಾನದಿಂದ ತೊಂದರೆ ಈ ಜಗತ್ತಿಗೆ ಆಗಿಲ್ಲ. ಸಂಪ್ರದಾಯದಿಂದ ದುರ್ಘಟನೆ ನಡೆದಿಲ್ಲ. ಆದರೆ ನಿಮ್ಮ ಅದ್ಭುತ ವಿಜ್ಞಾನದಿಂದ ನಡೆಯಬಾರದ, ಆಗಬಾರದ ದುರ್ಘಟನೆಗಳೆಲ್ಲವೂ ನಡೆಯುತ್ತಿದೆ. ಎಂಥ ವಿಪರ್ಯಾಸ! ನಾವು ಮೂಢನಂಬಿಕೆಯಿಂದ ಕಲ್ಲಿನ ನಾಗರ ಕಲ್ಲಿನ ಮೇಲೆ ಹಾಲು ಸುರಿದಾಗ, ಆ ಹಾಲು ಭೂಮಿಗೆ ತಾಕಿದಾಗ ಭೂಮಿಗೆ ಏನೂ ತೊಂದರೆಯಾಗಲಿಲ್ಲ, ಮಣ್ಣು ಕೆಡಲಿಲ್ಲ, ಪ್ರಕೃತಿಗೆ ತೊಂದರೆಯಾಗಲಿಲ್ಲ. ವೈಜ್ಞಾನಿಕವಾಗಿ ಬೆಳೆದ ನೀವು ಜಾಣರು, ನೀವು ಕಂಡುಹಿಡಿದ ವಾಹನ ಬಿಡುವ ಇಂಗಾಲದ ಡೈಆಕ್ಸೈಡ್ನಿಂದ ವಾತಾವರಣವು ಕೆಟ್ಟಿತು, ಗಾಳಿಯು ಕೆಟ್ಟಿತು, ಓಝೋನ್ ಪದರವು ಹರಿತಾ ಬಂತು. ಅಲ್ಲಿಂದ ಬರುವ ಮಳೆ ಅದನ್ನು ಭೂಮಿಗೆ ಹೊತ್ತು ತಂದು ಮಣ್ಣನ್ನು ಕೆಡಿಸಿತು, ಅದರಲ್ಲಿ ಬಿತ್ತಿದ ಬೆಳೆಯನ್ನು ಕೆಡಿಸಿತು. ಆ ಬೆಳೆಯನ್ನು ಆಹಾರವಾಗಿ ತಿಂದ ಮನುಕುಲವೇ ರೋಗದಲ್ಲಿ ಬಿದ್ದು ನರಳಿ ಸಾಯುವಂತಾಯಿತು. ಹೇಳಿ, ನೀವೇ ಹೇಳಿ, ನಮ್ಮ ಮೂಢನಂಬಿಕೆಯಿಂದ ಜಗತ್ತು ಹಾಳಾಗುತ್ತಿದೆಯೇ? ನಿಮ್ಮ.